ಪೋಷಕರು ಹಾಗೂ ಗುರು ಹಿರಿಯರಿಗೆ ಗೌರವ ನೀಡುವ ಸಂಸ್ಕಾರವನ್ನು ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳಬೇಕೆಂದು ಮಳವಳ್ಳಿ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾದ ಸಿ ಮಾದೇಶ್ ಕರೆ ನೀಡಿದ್ದಾರೆ. ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಸರಗೂರು ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕೋತ್ಸವದ ಜೊತೆಗೆ ಕಾನೂನು ಅರಿವು ಮತ್ತು ಸಂವಿಧಾನ ಓದು ಪುಸ್ತಕ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಇತ್ತೀಚಿನ ದಿನಗಳಲ್ಲಿ ಗುರು ಹಿರಿಯರಿಗೆ ಗೌರವ ನೀಡುವುದನ್ನು ಬಿಟ್ಟು ವಿದ್ಯಾರ್ಥಿಗಳು ಶಿಕ್ಷಕರ ಜೊತೆ ಅನುಚಿತವಾಗಿ ವರ್ತಿಸುತ್ತಾ ಅದನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುತ್ತಿರುವುದು ದುರಾದೃಷ್ಟಕರವಾಗಿದ್ದು, ಇಂತಹ ಪ್ರವೃತ್ತಿ ಬಿಡಬೇಕು ಎಂದು ಕಿವಿಮಾತು ಹೇಳಿದರು. ಸೌಲಭ್ಯಗಳೇ ಇಲ್ಲದೆ ಮರದ ನೆರಳು ಗುಡಿಸಲಲ್ಲಿ ಶಾಲೆಗಳು ನಡೆಯುತ್ತಿದ್ದ ಆ ಕಾಲದಲ್ಲಿ ವಿದ್ಯಾರ್ಥಿಗಳಿಂದ ತುಂಬಿ ತುಳುಕುತ್ತಿದ್ದ ಸರ್ಕಾರಿ ಶಾಲಾ ಕಾಲೇಜುಗಳು ಇಂದು ಎಲ್ಲ ಸೌಲಭ್ಯಗಳಿದ್ದು ವಿದ್ಯಾರ್ಥಿಗಳಿಲ್ಲದೆ ಕಟ್ಟಡಗಳು ಪಾಳು ಬೀಳುತ್ತಿರುವುದು ದುರಾದೃಷ್ಟಕರ ಎಂದು ವಿಷಾದ ವ್ಯಕ್ತಪಡಿಸಿದರು. ಇದೇ ವೇಳೆ ಸಂವಿಧಾನ ಓದು ಕಾರ್ಯಕ್ರಮದಡಿ ವಿದ್ಯಾರ್ಥಿಗಳಿಗೆ ಸಂವಿಧಾನ ಪುಸ್ತಕ ವಿತರಿಸಲಾಯಿತು. ಜೊತೆಗೆ ಸಂವಿಧಾನ ಪೀಠಿಕೆ ಓದಿಸಲಾಯಿತು.
ಸರ್ಕಾರಿ ಶಾಲೆಗಳಾಗ್ಬೋದು, ಕಾಲೇಜುಗಳಾಗ್ಬೋದು, ಇವುಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತೇಳಿ ನಾವುಗಳೆಲ್ಲ ಓದಬೇಕಾದ್ರೆ ಆಗ ಇನ್ಫ್ರಾಸ್ಟ್ರಕ್ಚರ್ ವಿಚಾರ ಬಂದಾಗ, ಆ ಸೌಲಭ್ಯಗಳು, ಕಟ್ಟಡದ ವಿಚಾರ ಅಂತ ಬಂದಾಗ ಎಷ್ಟೋ ಸಂದರ್ಭಗಳಲ್ಲಿ ಎರಡು, ಮೂರು, ನಾಲ್ಕು ತರಗತಿಗಳನ್ನು ಒಟ್ಟಾರೆ ಕಂಬೈನ್ ಮಾಡಿ ಕ್ಲಾಸಸ್ ಮಾಡ್ತಾಯಿದ್ರು, ಮರ್ಜ್ ಮಾಡಿ ಮಾಡ್ತಾಯಿದ್ರು. ನಾವು ಹೈಸ್ಕೂಲ್ ಓದಬೇಕಾದ್ರೆ ಕೂತ್ಕೊಳ್ಳಿಕ್ಕೆ, ನಾವು ಕೂತ್ರೆ ಪಕ್ಕ ಪಕ್ಕ ಬ್ಯಾಗ್ ಇಡ್ಲಿಕ್ಕೂ ದಾರಿ ಇರ್ತಾ ಇರಲಿಲ್ಲ. ಆ ಒಂದು ಅಂಥ ಇಕ್ಕಟ್ಟಿನ ಪರಿಸ್ಥಿತಿ, ಆ ರೀತಿ ಅನಾನುಕೂಲಗಳ ನಡುವೆ ಕೂಡ ಸರ್ಕಾರಿ ಕಾಲೇಜುಗಳು, ಸರ್ಕಾರಿ ಶಾಲೆಗಳು ತುಂಬಿ ತುಳುಕುತ್ತಾ ಇತ್ತು ವಿದ್ಯಾರ್ಥಿಗಳಿಂದ. ಈಗೇನಾಗಿದೆ, ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದರೆ ಒಂದು ಎರಡು ಅಂತ ಹೇಳಲಿಕ್ಕೆ ಬರಲ್ಲ, ಯಾರು ಕಾರಣರು ಅಂತಲೂ ಹೇಳಲಿಕ್ಕೆ ಬರಲ್ಲ. ಒಂದು ವಿಚಾರದಲ್ಲಿ ಸರ್ಕಾರಗಳ ಒಂದು ನಿರ್ಲಕ್ಷ್ಯತೆ ಇರ್ಬೋದು, ಮುಖ್ಯವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತಂದರೆ ಇಂದಿನ ದಿನಗಳಲ್ಲಿ ಏನೂ ಇಲ್ಲದಂಥ ಸಂದರ್ಭದಲ್ಲಿ, ಅನುಕೂಲಗಳು ಇಲ್ಲದಂಥ ಸಂದರ್ಭಗಳಲ್ಲಿ ಶಾಲೆಗಳನ್ನು ಗುಡಿಸಲಿನಲ್ಲಿ ನಡೀತಾ ಇದ್ದಂಥ ಒಂದು ಮಂಟಪಗಳಲ್ಲಿ ನಡೀತಾ ಇದ್ದಂಥ ಶಾಲೆಗಳನ್ನು ಹೆಂಚಿನ ಒಂದು ಛಾವಣಿ ಮಾಡಿ ನಡೆಸುವಂಥ ಕಾಲ ಬಂತು. ತದನಂತರದಲ್ಲಿ ಅದಕ್ಕೆ ಸೀಟ್ ಹಾಕಿದ್ರು. ತದನಂತರ ಒಂದು ಕಾಂಕ್ರೀಟ್ ಹಾಕಿ ಇಷ್ಟು ಅಚ್ಚುಕಟ್ಟಾಗಿ ಮಾಡೋಂಥ ಶಾಲೆ, ದಿನ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಬಂದಂಥ ಸರ್ಕಾರಿ ಶಾಲೆಗಳು, ಕಾಲೇಜುಗಳು ಏಕಾಏಕಿ ಏನಾಯ್ತು, ಈಗೆಲ್ಲನ ಒಂದು ಮಳವಳ್ಳಿಯಲ್ಲಿ ತುಂಬ ಕಡೆ ನಾವು ಕಾರ್ಯಕ್ರಮಗಳು ಮಾಡಲಿಕ್ಕೆ ಹೋದಾಗ ಒಂಥರ ನೋವಾಗ್ತದೆ. ಕಾಲೇಜು ಕಟ್ಟಡಗಳು, ವಿದ್ಯಾರ್ಥಿಗಳು ಇಲ್ಲದೆ ಎಷ್ಟೋ ಕಾಲೇಜುಗಳನ್ನು ಪಾಳು ಬಿದ್ದಿದ್ದಾವೆ, ಎಷ್ಟೋ ಕಾಲೇಜುಗಳು, ಶಾಲೆಗಳು. ಇನ್ನೊಂದು ಕೆಲವು ಕಡೆ ವಿದ್ಯಾರ್ಥಿಗಳು ಬರೋಂಥ ಕಡೆ, ಈ ರೀತಿ ಇಂಟೀರಿಯರ್ ಇರೋಂಥ ಕಡೆ ಅದಕ್ಕೆ ಬೇಕಾದಂಥ ಮೂಲ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅಂಥ ಪರಿಸ್ಥಿತಿನಲ್ಲಿ ಇಷ್ಟು ಪಟ್ಟಣದಿಂದ ದೂರ ಇರೋಂಥ ಇಂಥ ಒಂದು ಜಾಗದಲ್ಲಿ, ಇಂಥ ಹಳ್ಳಿಗಾಡ ಪ್ರದೇಶದಲ್ಲಿ ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಒಂದು ಕಟ್ಟಡ ಕೊಟ್ಟಿರೋದ್ರ ಜೊತೆಗೆ ಇಲ್ಲೆಲ್ಲ ಉಪನ್ಯಾಸಕ ವರ್ಗದವರ ಶ್ರಮದಿಂದ ಈ ಮಟ್ಟಕ್ಕೆ ಇಷ್ಟು ಸ್ಟ್ರೆಂತ್ ಇರೋಂಥ ಒಂದು ಕಾಲೇಜು, ಪ್ರೌಢಶಾಲೆ ನಡೀತಾ ಇದೆ ಅಂತ ಹೇಳಿದ್ರೆ, ಅದು ಖಂಡಿತವಾಗಲೂ ಅದರ ಕ್ರೆಡಿಟು ಈ ಒಂದು ಕಾಲೇಜಿನ ಪ್ರಾಂಶುಪಾಲರಿಗೆ, ಉಪನ್ಯಾಸಕರಿಗೆ, ಈ ಭಾಗದ ಪಂಚಾಯಿತಿ ಅಧಿಕಾರಿಗಳಿಗೆ ಸಲ್ಲಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ರವಿ ಸೆಂಥಿಲ್, ಅಪರ ಸರ್ಕಾರಿ ವಕೀಲ ಶ್ರೀಕಂಠಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಲಿನಿ ಅನಂತಮೂರ್ತಿ, ಉಪಾಧ್ಯಕ್ಷ ನಾಗರಾಜು, ಉಪನ್ಯಾಸಕ ಲಿಂಗರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.